ಅದೇನಾಗಿ ಹೋಗುತ್ತೆ ಮೇಯ್ನ್ಲಿ ಅಂತಂದರೆ ಪ್ರಾಬ್ಲಮ್ಮು ನೇಟಿವಿಟಿ ಅಂತೀವಲ್ಲ, ಅಂದರೆ ನಮ್ಮ ಕರ್ನಾಟಕಕ್ಕೆ ಯಾವುದು ಸಹಜವೋ ಅದು ಅವ್ರಿಗೆ ಸಹಜ ಇರಲ್ಲ,
ಹ್ಮ್ ಹ್ಮ್
ಅವ್ರಿಗೇನು ಸಹಜವೋ ಅದು ನಮಗೆ ಸಹಜ ಇರಲ್ಲ.
ಕಲ್ಚರ್ ಆಗ್ಬೋದು ಅಥವಾ ಪರಿಸರ ಆಗ್ಬೋದು ಅಥವಾ ಯಾವುದೇ ಬ್ಯಾಕ್ಗ್ರೌಂಡ್ ಆಗ್ಬೋದು.
ಹೌದು ಹೌದು ಹೌದು.
ಹ್ಮ್
ಯಾವುದೋ ಒಂದು ಸೀರಿಯಲ್ ನೋಡಿದ್ದೆ ನಾನು, ಅದರೊಳಗೆ ಅವರೆಲ್ಲ ಗೂಂಗಟ್ಟು ಹಾಕೋತಾರಲ್ಲ, ನಮಗೆ ಗೂಂಗಟ್ಟಿಲ್ಲ.
ಹ್ಮ್ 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 ಇಲ್ಲ. ಹ್ಮ್
ಆ ಗೂಂಗಟ್ಟನ್ನು ಹಾಕದೆ ಅದ್ರ ಮೇಲೆ ಕತೆ ಇರುತ್ತೆ. ಯಾಕೆಂದರೆ ಗೂಂಗಟ್ಟಲ್ಲಿ ಇರೋಳೊಬ್ಳು ನಿಜವಾದ ಮದುವೆ ಮಾಡ್ಕೊಳ್ಳೋ ಹುಡುಗಿ ಬೇರೆ, ಇದು ಮೋಸ ಆಗಬೇಕು, ಇದು
ಹ್ಮ್ ಓಕೆ, ಚೀಟಿಂಗ್ ಮಾಡಿ ಮದ್ವೆ ಆಗೋಂಗೆ.
ಚೀಟಿಂಗ್ ಮಾಡಿ ಅವ್ರಿಗೆ ಅದು ಸುಲಭ, ಅದು ಗುಂಗಟ್ಟು ಹಾಕೊಂಡೆ ಮದುವೆ ಮಾಡ್ಕೊಳ್ಳೋದು.
ಹ್ಮ್
ನಮಗದಲ್ಲ, ನಮ್ಮದು ಶಾಸ್ತ್ರ ಅದಲ್ವಾ ಅಲ್ಲ, ಇಲ್ವೇ ಇಲ್ವಲ್ಲ, ಇಲ್ಲ, ಖಂಡಿತ ಇಲ್ಲ, ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ.
ಹೌದು, ನಮ್ಮ ಕರ್ನಾಟಕ ಕಲ್ಚರಲ್ಲಿ ಎಲ್ಲಿದೆ, ಯಾವ ಮದುವೆಗಳಲ್ಲೂ ಗುಂಗಟ್ಟಿಲ್ಲ ಅನ್ಸತ್ತೆ. ಹ್ಮ್ ಹ್ಮ್ ಹ್ಮ್
ಅವಾಗೇನು ಆ ಗೂಂಗಟ್ಟು ಹಾಕೊಳಕ್ ಒಂದು ಕತೆ ಹುಟ್ಟಿಸ್ಬೇಕು, ಅದು ನಿಜವಾಗಿರಲ್ಲ ರಿಯಲ್ ಲೈಫಿಗೆ.
ಹ್ಮ್
ಅಂದರೆ ನಮ್ಮ ಈ ಪ್ರಾಂತ್ಯದ ಕರ್ನಾಟಕದವ್ರಿಗೆ ಅದು ನಿಜ ಅಂತ ಅನ್ಸಲ್ಲ.
ಹತ್ರ ಆಗಲ್ಲ. ಹ್ಮ್
ಅಯ್ಯ ಏನೇನೋ ಕತೆ ಹೆಣಿತಾರಪ್ಪ ಅನ್ನೋ ಥರ ಅನ್ಸುತ್ತೆ.
ಸೊ ಜನರಿಗೆ ಮನ್ಸಿಗೆ ತಾಗಲ್ಲ.
ಅಷ್ಟು ಹತ್ರ ಅಂತ ಅನ್ಸಲ್ಲ.
ಹ್ಮ್
ಇವಾಗ ನಮ್ಮದೇ ಕತೆಗಳಾದರೆ ಮನ್ಸಿಗೆ ಹತ್ರ ಆಗುತ್ತೆ, ನಮ್ಮ ಜನರು ಅದನ್ನು ಪಾತ್ರಗಳ ಜೊತೆ ಗುರುತಿಸ್ಕೋತಾರೆ.
ಹ್ಮ್.